ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಭಾರತದ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇದು ನಿಮ್ಮ ಒಂದು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೆಯ ಸಾಲಿನಲ್ಲಿ ನೀಲಿ ನಕ್ಷೆಯನ್ನು ಹೊರಡಿಸಲಾಗಿದ್ದು, ಆ ನೀಲಿ ನಕ್ಷೆಯನ್ನು ಆಧರಿಸಿಯೇ ಹತ್ತು ಅಂಕದ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೋತ್ತರಗಳನ್ನು ಕೊಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋದಲ್ಲಿ ಕೃಷ್ಣದೇವರಾಯನ ಸಾಧನೆಗಳ ಬಗ್ಗೆ ವಿವರಣೆಯನ್ನ ನೀಡಿ ಅಂತ ಇದೆ. ನೀವು ಈ ಒಂದು ವಿಡಿಯೋದಲ್ಲಿರುವಂತಹ ಒಂದು ಪ್ರಶ್ನೋತ್ತರಗಳನ್ನು ಸರಿಯಾಗಿ ಅಭ್ಯಾಸ ಮಾಡಿದರೆ ನಿಮಗೆ ಇರುವಂತಹ ಹತ್ತು ಅಂಕದ ಪ್ರಶ್ನೋತ್ತರಗಳನ್ನು ಅತ್ಯಂತ ಸುಲಭವಾಗಿ ಉತ್ತರಿಸ್ಬೋದು ಅನ್ನುವಂತಹ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹಾಗಿದ್ರೆ ನಾವು ನೋಡ್ತಾ ಹೋಗೋಣ ಕೃಷ್ಣದೇವರಾಯನ ಸಾಧನೆಗಳ ಬಗ್ಗೆ ವಿವರಣೆ. ಉತ್ತರ: ಕೃಷ್ಣದೇವರಾಯ ಒಂದು ಸಾವಿರದ ಐದುನೂರ ಒಂಬತ್ತರಿಂದ ಒಂದು ಸಾವಿರದ ಐದುನೂರ ಇಪ್ಪತ್ತೊಂಬತ್ತು ದಕ್ಷಿಣ ಭಾರತದ ಸರ್ವಶ್ರೇಷ್ಠ ಅರಸರಲ್ಲಿ ಒಬ್ಬನಾದಂತಹ ಕೃಷ್ಣದೇವರಾಯನು ತುಳುವ ವಂಶದ ನರಸನಾಯಕ ಮತ್ತು ನಾಗಲಾದೇವಿಯವರ ಪುತ್ರ. ಕ್ರಿಸ್ತಶಕ ಒಂದು ಸಾವಿರದ ಐದುನೂರ ಒಂಬತ್ತರಲ್ಲಿ ಅಧಿಕಾರಕ್ಕೆ ಬರ್ತಾನೆ. ಇವನ ಮಂತ್ರಿ ತಿಮ್ಮರಸ. ಇನ್ನು ಈತನ ಸೈನಿಕ ಸಾಧನೆಗಳನ್ನು ನೋಡ್ತಾ ಹೋಗೋಣ. ಕ್ರಿಸ್ತಶಕ ಒಂದು ಸಾವಿರದ ಐದುನೂರ ಹತ್ತರ ಬಿಜಾಪುರದ ಸುಲ್ತಾನನ ವಿರುದ್ಧ ಯುದ್ಧವನ್ನು ತ ಕೈಗೊಳ್ತಾನೆ. ಅದು ಕ್ರಿಸ್ತಶಕ ಒಂದು ಸಾವಿರದ ಐದುನೂರ ಹತ್ತರಲ್ಲಿ ಬಿಜಾಪುರದ ಸುಲ್ತಾನ ಯೂಸಫ್ ಆದಿಲ್ ಶಾ ಮತ್ತು ಬೀದರ್ ಮಹಮ್ಮದ್ ಶಾನ ಜಂಟಿ ಸೈನ್ಯವನ್ನು ಸೋಲಿಸ್ಬಿಟ್ಟು ರಾಯಚೂರು ಕೋಟೆಯನ್ನ ಕೃಷ್ಣ, ತುಂಗಭದ್ರಾ, ದೋ ಅಬ್ಬನ ವಶಪಡಿಸ್ಕೊಳ್ತಾನೆ. ಈ ಯುದ್ಧದಲ್ಲಿ ಯೂಸಫ್ ಆದಿಲ್ ಶಾ ಪ್ರಾಣವನ್ನ ಕಳೆದುಕೊಂಡ. ಇನ್ನು ಉಮ್ಮತ್ತೂರಿನ ಮುತ್ತಿಗೆ ಅನ್ನುವಂಥದ್ದು ಒಂದು ಸಾವಿರದ ಐದುನೂರ ಹದಿಮೂರು ರಲ್ಲಿ ಈತ ಕೈಗೊಳ್ತಾನೆ. ಅದು ಕ್ರಿಸ್ತಶಕ ಒಂದು ಸಾವಿರದ ಐದುನೂರ ಹದಿಮೂರು ಆಗುತ್ತೆ. ಉಮ್ಮತ್ತೂರಿನ ನಾಯಕನಾದಂತಹ ಗಂಗರಾಜನ ಬಂಡಾಯವನ್ನ ಹತ್ತಿಕ್ಕಿದ ಕೃಷ್ಣದೇವರಾಯ ಶಿವನ ಸಮುದ್ರ ಮತ್ತು ಶ್ರೀರಂಗಪಟ್ಟಣದ ಕೋಟೆಗಳನ್ನು ವಶಪಡಿಸ್ಕೊಳ್ತಾನೆ. ಇನ್ನು ಕಳಿಂಗದ ದಿಗ್ವಿಜಯವನ್ನ ನೋಡೋದಾದ್ರೆ ಒಂದು ಸಾವಿರದ ಐದುನೂರ ಹದಿಮೂರು ಕೃಷಿಕ ಒರಿಸ್ಸಾದ ಗಜಪತಿ ಪ್ರತಾಪರುದ್ರದೇವನನ್ನ ಸೋಲಿಸಲು ಕೃಷ್ಣದೇವರಾಯನ ಕೈಗೊಂಡಂತಹ ದಿಗ್ವಿಜಯವನ್ನು ಐದು ಹಂತಗಳಲ್ಲಿ ಕಾಣಬಹುದು. ಅದು ಮೊದಲನೆಯ ಹಂತ ಉದಯಗಿರಿ ಕೋಟೆಯನ್ನ ಗೆದ್ದದ್ದು. ತನ್ನ ರಾಣಿಯರಾದ ಚನ್ನಾಂಬ ಮತ್ತು ತಿರುಮಲಾಂಬರ ಜೊತೆ ತಿರುಪತಿಯಲ್ಲಿ ವೆಂಕಟೇಶ್ವರನ ದರ್ಶನವನ್ನ ಪಡಿತಾನೆ. ಉದಯಗಿರಿಯಿಂದ ತಂದಂತಹ ಬಾಲಕೃಷ್ಣನ ವಿಗ್ರಹವನ್ನ ಹಂಪಿಯಲ್ಲಿ ಪ್ರತಿಷ್ಠಾಪಿಸಿ ಭವ್ಯ ದೇವಾಲಯವನ್ನ ನಿರ್ಮಿಸ್ತಾ. ಎರಡನೆಯ ಹಂತವನ್ನ ನೋಡೋದಾದ್ರೆ ಕೊಂಡವೀಡು ಮುತ್ತಿಗೆ ಹಾಕ್ತಾನೆ. ರೆಡ್ಡಿ ರಾಜರನ್ನ ಸೋಲಿಸುವ ಮೂಲಕ ಕೃಷ್ಣಾ ತೀರದ ಆಂಧ್ರದ ಭಾಗವು ಕೃಷ್ಣದೇವರಾಯನ ಅಧೀನಕ್ಕೆ ಬಂತು. ಇನ್ನು ಮೂರನೇ ಹಂತ ಪ್ರತಾಪರುದ್ರನ ಜೊತೆ ಮುಖಾಮುಖಿಯಾಗಿ ಯುದ್ಧ ಮಾಡಿ ವಿಜಯವಾಡ, ಕೊಂಡಪಲ್ಲಿ ಕೋಟೆಗಳನ್ನ ಗೆದ್ದಳ್ತ ಗೆದ್ದಳ್ತಾನೆ. ನಾಲ್ಕನೇ ಹಂತ ತೆಲಂಗಾಣದ ಅನಂತಗಿರಿ, ಕನಕಗಿರಿ ಕೋಟೆಗಳನ್ನ ಗೆದ್ದು ವಿಜಯದ ಸಂಕೇತವಾಗಿ ಪೋತನೂರು ಎಂಬಲ್ಲಿ ವಿಜಯ ಸ್ತಂಭದ ಸ್ಥಾಪನೆಯನ್ನ ಮಾಡ್ತಾನೆ. ಇನ್ನು ಐದನೇ ಹಂತವನ್ನ ನೋಡೋದಾದ್ರೆ ಪ್ರತಾಪರುದ್ರನ ರಾಜಧಾನಿ ಕಟಕ್ಗೆ ಮುತ್ತಿಗೆ ಹಾಕ್ತಾನೆ. ಪ್ರತಾಪರುದ್ರ ದೇವ ಶಾಂತಿ ಒಪ್ಪಂದ ಮಾಡಿಕೊಂಡು ತನ್ನ ಮಗಳು ಜಗನ್ಮೋಹಿನಿಯನ್ನ ಕೃಷ್ಣದೇವರಾಯನಿಗೆ ಕೊಟ್ಟು ವಿವಾಹವನ್ನ ಮಾಡ್ದ. ಇನ್ನು ರಾಯಚೂರು ಯುದ್ಧವನ್ನ ನೋಡೋದಾದ್ರೆ ಕೃಷಕ ಒಂದು ಸಾವಿರದ ಐನೂರ ಇಪ್ಪತ್ತು ಕೃಷ್ಣದೇವರಾಯ ಕಳಿಂಗ ಯುದ್ಧದಲ್ಲಿ ನಿರತನಾಗಿದ್ದಾಗ ಬಿಜಾಪುರದ ಸುಲ್ತಾನ ಇಸ್ಮಾಯಿಲ್ ಆದಿಲ್ ಶಾ ರಾಯಚೂರು ಕೋಟೆಯನ್ನು ವಶಪಡಿಸ್ಕೊಳ್ತಾನೆ. ಅದು ಕೃಷಕ ಒಂದು ಸಾವಿರದ ಐದುನೂರ ಇಪ್ಪತ್ತರಲ್ಲಿ ಪೋರ್ಚುಗೀಸರ ಸಹಾಯದಿಂದ ಮತ್ತೆ ವಶಪಡಿಸಿಕೊಂಡಂತಹ ಕೃಷ್ಣದೇವರಾಯನು ಇದಕ್ಕೆ ಪ್ರತಿಯಾಗಿ ಪೋರ್ಚುಗೀಸರಿಗೆ ವಿಜಯನಗರಕ್ಕೆ ಬೇಕಾದಂತಹ ಕುದುರೆಗಳ ಪೂರೈಕೆ, ವ್ಯಾಪಾರದ ಏಕಸ್ವಾಮ್ಯವನ್ನು ನೀಡ್ತಾನೆ. ಇಲ್ಲಿಂದ ಗುಲ್ಬರ್ಗಕ್ಕೆ ಹೋಗಿ ಅಮೀರ್ ಬರೀದನನ್ನ ಸೋಲಿಸ್ಬಿಟ್ಟು ನಂತರ ಬೀದರ್ಗೆ ಹೋಗಿ ಸೆರೆಯಲ್ಲಿದ್ದಂತಹ ಬಹುಮನಿ ಸುಲ್ತಾನನನ್ನ ಬಿಡುಗಡೆಗೊಳಿಸಿ ಸಿಂಹಾಸನದಲ್ಲಿ ಕೂರಿಸುವ ಮೂಲಕ ಯುವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬಂತಹ ಒಂದು ಬಿರುದನ್ನು ಪಡೆಯುತ್ತಾನೆ. ಸಿಲೋನಿನಲ್ಲಿ ಶಾಂತಿ. ಅಸಮರ್ಥ ರಾಜ ವಿಜಯಬಾಹುವಿನ ವಿರುದ್ಧದ ಜನರು ದಂಗೆ ಅಡಗಿಸಿದ ಕೃಷ್ಣದೇವರಾಯ ವಿಜಯಬಾಹುವನ್ನ ಅಧಿಕಾರದಿಂದ ಕೆಳಗಿಳಿಸಿ ಅವನ ಮಗ ಭುವನೈಕ್ಯ ಬಾಹುವನ್ನ ಅಧಿಕಾರಕ್ಕೆ ತರುವ ಮೂಲಕ ಸಿಲೋನಿನಲ್ಲಿ ಶಾಂತಿಯನ್ನ ಸ್ಥಾಪಿಸ್ತಾನೆ. ಕೃಷ್ಣದೇವರಾಯ ಸ್ವತಃ ಕವಿಯೂ ಆಗಿದ್ದು ತೆಲುಗಿನಲ್ಲಿ ಅಮುಕ್ತ ಮೌಲ್ಯ, ಸಂಸ್ಕೃತದಲ್ಲಿ ಜಾಂಬವತಿ ಕಲ್ಯಾಣ ಮತ್ತು ಉಷಾ ಪರಿಣಯಂ ಎಂಬ ಸಂಸ್ಕೃತ ನಾಟಕಗಳನ್ನು ಕೂಡ ರಚಿಸಿದ್ದಾನೆ. ಅಷ್ಟೇ ಅಲ್ಲದೆ ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಅಷ್ಟ ದಿಗ್ಗಜರು ಎಂಬ ಕವಿಗಳು ಇದ್ರು. ಇವನು ಅಧಿಕಾರಕ್ಕೆ ಬಂದ ಕೂಡಲೇ ವಿವಾಹ ಸುಂಕವನ್ನ ರದ್ದುಪಡಿಸ್ತಾನೆ. ತನ್ನ ತಾಯಿಯ ನೆನಪಾರ್ಥ ನಾಗಲಾಪುರ ಎಂಬ ನಗರವನ್ನ ನಿರ್ಮಿಸ್ತಾನೆ. ಗುರು ವ್ಯಾಸತೀರ್ಥರನ್ನ ಸಿಂಹಾಸನದ ಮೇಲೆ ಕೂರಿಸ್ಬಿಟ್ಟು ಅಲ್ಲಸಾನಿ ಪೆದ್ದಣ್ಣನನ್ನು ಪಟ್ಟದ ಆನೆಯ ಮೇಲೆ ಕೂರಿಸಿ ಗೌರವಿಸ್ತಾನೆ. ಹಂಪಿಯಲ್ಲಿ ಪುರಂದರ ಮಂಟಪವನ್ನ ನಿರ್ಮಿಸ್ತಾನೆ. ಕಲಾಕಾರನಾಗಿದ್ದ ಇವನು ಮಹಾನವಮಿ ಹಬ್ಬದ ಸಮಯದಲ್ಲಿ ಜಾಂಬವತಿ ಕಲ್ಯಾಣ ನಾಟಕದಲ್ಲಿ ಬರುವಂತಹ ಕೃಷ್ಣನ ಪಾತ್ರವನ್ನ ತಾನೇ ಅಭಿನಯಿಸಿದ್ದನು. ಈತನಿಗಿದ್ದಂತಹ ಬಿರುದುಗಳನ್ನ ನೋಡೋದಾದ್ರೆ ಕವಿ ಪುಂಗವ, ಕರ್ನಾಟಕ ಆಂಧ್ರ ಭೋಜ, ಯುವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ, ಕನ್ನಡ ರಾಜ್ಯ ರಮಾರಮಣ ಅನ್ನುವಂತಹ ಹಲವಾರು ಬಿರುದುಗಳನ್ನು ಈತನಿಗೆ ನೀಡಲಾಗಿತ್ತು. ಕೃಷ್ಣದೇವರಾಯನ ಕೊನೆಯ ದಿನಗಳು ದುಃಖದಿಂದ ಕೂಡಿದ್ದವು. ಕೃಷಕ ಒಂದು ಸಾವಿರದ ಐದುನೂರ ಇಪ್ಪತ್ನಾಲ್ಕರಲ್ಲಿ ತನ್ನ ಏಕಮಾತ್ರ ಪುತ್ರ ತಿರುಮಲನ ಸಂಶಯಾಸ್ಪದ ಸಾವಿನ ನೋವಿನಿಂದ ಮನನೊಂದ ಕೃಷ್ಣದೇವರಾಯ ಒಂದು ಸಾವಿರದ ಐದುನೂರ ಇಪ್ಪತ್ತೊಂಬತ್ತರಲ್ಲಿ ಮರಣವನ್ನ ಹೊಂದ್ತಾನೆ. ಇಷ್ಟು ಕೃಷ್ಣದೇವರಾಯನ ಸಾಧನೆಗಳ ಬಗ್ಗೆ ಒಂದು ಸಂಪೂರ್ಣವಾದಂತಹ ವಿವರಣೆಯಾಗಿತ್ತು. ಮುಂದಿನ ಒಂದು ಹತ್ತು ಅಂಕದ ಪ್ರಶ್ನೋತ್ತರವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.